ಬಡ ಹುಡುಗಿಯಾದ ಚಾಂದಿನಿ ಅವಳ ಸಂತೋಷಕ್ಕೋಸ್ಕರ ಮನೆ ಅಂಗಳದಲ್ಲಿ ಹೂಗಿಡಗಳನ್ನು ಬೆಳೆಸ್ತಾ ಇದ್ಲು. ಕುಡಿರಿ ಕುಡಿರಿ, ಚೆನ್ನಾಗಿ ನೀರ್ ಕುಡಿರಿ, ಚೆನ್ನಾಗಿ ನೀರ್ ಕುಡ್ದು ನನಗೆ ಇಷ್ಟವಾದ ಹೂಗಳನ್ನೆಲ್ಲ ಕೊಡಿ ಹಾಗೆ ಅಂತ ಅನ್ಕೊಳ್ತಾ ಇದ್ದಾಗ ಗೋಪಾಲ ಎನ್ನುವವರು ಕೈಯಲ್ಲಿ ಬ್ಯಾಗನ್ನು ತೆಗೆದುಕೊಂಡು ಅಲ್ಲಿಗೆ ಬಂದ್ರು. ಆ ಚಾಂದಿನಿ, ನಿಮ್ ತಂದೆನ ಕರಿಯಮ್ಮ. ಚಿಕ್ಕಪ್ಪ, ತಂದೆ ಮನೆಯಲ್ಲಿಲ್ಲ, ಹಣವನ್ನು ಸಂಪಾದನೆ ಮಾಡ್ಲಿಕ್ಕೆ ರಾಜನವರ ಕೋಟೆಗೆ ಹೋಗಿದ್ದಾರೆ. ಹೌದಲ್ವಮ್ಮ, ನಾನು ಮರ್ತೇ ಬಿಟ್ಟೆ. ಸರಿ ಕಣಮ್ಮ, ನಾನು ಟೌನಿಗೆ ಹೋಗ್ತಾ ಇದ್ದೀನಿ, ನಿನ್ಗೇನಾದ್ರೂ ಬೇಕಮ್ಮ? ಚಿಕ್ಕಪ್ಪ, ನನಗೆ ಏನು ಬೇಡ. ಚಿಕ್ಕಪ್ಪ, ನೀವು ಹುಷಾರಾಗಿ ಟೌನಿಗೆ ಹೋಗಿ ಬನ್ನಿ. ಅದರಲ್ಲೂ ಮುಖ್ಯವಾಗಿ ಚಿಕ್ಕಮ್ಮ ಹೇಳಿದ ವಸ್ತುಗಳನ್ನ ತಗೊಂಬನ್ನಿ. ಇಲ್ಲದಿದ್ರೆ ಚಿಕ್ಕಮ್ಮನ ಬಗ್ಗೆ ಗೊತ್ತಲ್ಲ, ತಾಂಡವ ಆಡಿಬಿಡ್ತಾರೆ. ಇನ್ನ ಚಿಕ್ಕಮ್ಮನ ಬಗ್ಗೆ ಗೊತ್ತಿದ್ದು ಕೂಡ ನಾನು ತಪ್ಪು ಮಾಡ್ತೀನಮ್ಮ. ಹಾಗೆ ಅಂತ ಅಲ್ಲಿಂದ ಹೊರಟು ಹೋದ. ತಂದೆ ರಾಜನವರ ಬಳಿಯಿಂದ ಬರುವಾಗ ತುಂಬಾ ದಿನಗಳಾಗುತ್ತೆ ಅನ್ಸುತ್ತೆ. ಅದುವರೆಗೂ ನಾನು ಹಸಿವಲ್ಲಿರ್ಬೇಕಲ್ಲ, ಅದರಿಂದ ಗೋಪಾಲ ಚಿಕ್ಕಪ್ಪನ ಜೊತೆ ಹೇಳಿ ನನಗೆ ಕೆಲಸ ಹುಡ್ಕಕ್ ಕೇಳ್ಬೇಕು. ಹೀಗಿರುವಾಗ ಊರಿನ ಜನರು ಚಾಂದಿನಿನ ಕರೆದು ಕೆಲಸವನ್ನು ಕೊಡ್ತಾ ಇದ್ರು. ಚಾಂದಿನಿ ಕೂಡ ಅವರು ಕೊಡುವ ಕೆಲಸವನ್ನು ಮಾಡಿಕೊಂಡು ಕೊಡುವ ಊಟವನ್ನು ತಿಂದುಕೊಂಡು ಕಾಲವನ್ನು ಕಳೀತಾ ಇದ್ಲು. ದಿನ ಚಾಂದಿನಿ ಗೋಪಾಲನ್ ಮನೆಗೆ ಬಂದಿದ್ಲು. ಅಮ್ಮ ಚಾಂದಿನಿ, ನಾನು ಕೆಲ್ಸ ಇದ್ರೆ ಹೇಳ್ತೀನಿ, ನಿನ್ ಮನೆಗೋಗಮ್ಮ. ಹೀಗೆ ಚಾಂದಿನಿ ಅವರ ಮನೆಯಿಂದ ಬರುವಾಗ ದಾರಿಯಲ್ಲಿ ಸಿಗುವವರ ಜೊತೆ ಕೂಡ ತನಗೆ ಒಂದು ಕೆಲಸ ಇದ್ರೆ ಹೇಳಿ ಅಂತ ಹೇಳ್ಕೊಂಡ್ ಬರ್ತಾ ಇದ್ಲು. ಹೀಗೆ ನದಿ ಕಡೆಯಲ್ಲಿ ಬರ್ತಾ ಇರುವಾಗ ಮೀನನ್ನು ಹಿಡಿದುಕೊಂಡಿರುವ ಶಾರದಮ್ಮನನ್ನು ಚಾಂದಿನಿ ನೋಡಿದ್ಲು. ಏನಮ್ಮ? ಅಜ್ಜಿ, ನನಗೆ ನಿಮ್ ಜೊತೆ ಏನಾದ್ರೂ ಒಂದು ಕೆಲ್ಸ ಸಿಕ್ಕಿದ್ರೆ ಹೇಳಿ ಅಜ್ಜಿ. ನೀನು ಆ ಸುಧಾಕರ್ ಮಗಳು ತಾನೆ? ಹೌದು. ಸುಧಾಕರ್ ಮಗಳಿಗೆ ಕೆಲ್ಸ ಕೊಡಲ್ವಾ? ರಾಜನವರ ಬಳಿ ಕೆಲ್ಸಕ್ಕೆ ಹೋದ ನಿಮ್ ತಂದೆ ಇನ್ನೂ ಬಂದಿಲ್ಲ ಕಣವ್ವ. 10 ದಿನಗಳ ನಂತರ ಬರ್ತೀನಿ ಅಂತ ಹೇಳಿದ್ದಾರೆ. 10 ದಿನ ತನಕ ನಾನೇನಾದ್ರೂ ತಿನ್ಬೇಕಲ್ವಾ? ಒಂದಿನ ಬಿಟ್ಟು ಒಂದಿನ ಆದ್ರೂ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು, ಇಲ್ಲದಿದ್ರೆ ನಾನು ಸತ್ತೋಗ್ಬಿಡ್ತೀನಿ. ಇಲ್ಲಿ ನೋಡಮ್ಮ, ಟೌನಲ್ಲಿ ನಾನು ಮೀನಿನ ವ್ಯಾಪಾರ ಮಾಡ್ತಾ ಇದ್ದೀನಿ. ನಾನು ಈ ಮೀನ್ನ ತಗೊಂಡೋಗಿ ಮನೆಗೋಗಿ ಸಾರು ಮಾಡಿ ವ್ಯಾಪಾರ ಮಾಡ್ತೀನಿ. ನಿನಗೆ ಮೀನು ತೊಳೆಯೋದು ಕುಯ್ಯೋದು ಗೊತ್ತಾ ಕಣಮ್ಮ? ಅಜ್ಜಿ, ನನಗೆ ಗೊತ್ತಿಲ್ಲ, ಆದ್ರೆ ನೀವು ಮಾಡ್ತೀರಲ್ಲ, ಅದನ್ನ ನೋಡಿ ನಾನು ಕಲ್ತ್ಕೋತೀನಿ. ನನಗೆ ಎರಡೊತ್ತು ಊಟ ಹೊಟ್ಟೆ ತುಂಬ ಕೊಟ್ರೆ ಸಾಕು, ಆಮೇಲೆ ಕೂಲಿ ಹಣ ಅಂತ ಏನಾದ್ರೂ ಕೊಟ್ರೆ ಅಷ್ಟೇ ಸಾಕು ಅಜ್ಜಿ. ಸರಿ ಕಣಮ್ಮ, ನೀನು ಕೆಲ್ಸಕ್ಕೋಸ್ಕರ ಇಷ್ಟೆಲ್ಲ ಹಾರಾಡ್ತಾ ಇದ್ದೀಯಲ್ಲ, ನನ್ ಜೊತೆ ಬಾಮ್ಮ, ನಾನ್ ನಿಂಗೆ ಕೆಲ್ಸ ಕೊಡ್ತೀನಿ. ಅದು ಮಾತ್ರ ಅಲ್ಲದೆ ನೀನು ಸಣ್ಣ ಹುಡುಗಿ, ತುಂಬಾನೇ ಕಷ್ಟಪಡ್ತಿದ್ದೀಯ, ನನ್ ಜೊತೆ ಬಾ, ನಾನ್ ನಿಂಗೆ ಕೆಲ್ಸ ಕೊಡ್ತೀನಿ. ಕೆಲ್ಸ ಮಾಡ್ಲಿಕ್ಕೆ ನಿನಗೆ ಕಷ್ಟ ಆಗ್ಬೋದಲ್ವಾ? ಅಜ್ಜಿ, ನಾನು ಸಣ್ಣ ಹುಡುಗಿ ಅಂತ ನನಗೆ ಕೆಲ್ಸ ಕೊಡದೆ ಇರಬೇಡಿ. ಎಲ್ಲರೂ ನನ್ ಸಣ್ಣ ಹುಡುಗಿ ಅಂತ ಹಾಳಾದ ಅನ್ನವನ್ನು ನನ್ನ ಮುಖಕ್ಕೆ ಎಸಿತಾರೆ. ಆದ್ರೆ ನನ್ ಸಣ್ಣ ಹುಡುಗಿ ಆದ್ರೂ ಎಲ್ಲ ಕೆಲ್ಸ ಮಾಡ್ತೀನಿ. ಹಾಳಾದ ಅನ್ನ ತಿಂದು ತಿಂದು ನನ್ನ ಆರೋಗ್ಯನೂ ಹಾಳಾಗ್ಬಿಡ್ತು. ಚಾಂದಿನಿ ಸಣ್ಣ ಹುಡುಗಿ ಅಂತ ಆ ವಯಸ್ಸಾದ ಅಜ್ಜಿ ಅವರ ಜೊತೆ ಚಾಂದಿನಿನ ಕರ್ಕೊಂಡೋದ್ರು. ಚಾಂದಿನಿ ಕೂಡ ಅಜ್ಜಿಯ ಜೊತೆನೆ ಕೆಲ್ಸ ಮಾಡ್ಲಿಕ್ಕೆ ಹೊರಟು ಹೋದ್ಲು. ಪ್ರತಿದಿನ ನದಿ ಹತ್ರ ಬಂದು ಮೀನನ್ನು ಹಿಡಿದುಕೊಂಡು ವ್ಯಾಪಾರ ಮಾಡುವ ಅಜ್ಜಿಯ ಬಳಿ ಹೋಗ್ತಾ ಇದ್ಲು.
ಚಾಂದಿನಿ ಕೂಡ ಅಜ್ಜಿಯ ರೀತಿನೇ ಮೀನ್ ಸಾರು ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಅಜ್ಜಿ, ನನಗೆ ಗೊತ್ತು ಕಣಮ್ಮ, ಇವತ್ತು ನೀನ್ ಮೀನ್ ಸಾರು ಮಾಡ್ಬೇಕು ಅಂತ ಇದ್ದೀಯಲ್ವಾ, ಸರಿ ನೀನೇ ಮಾಡಮ್ಮ, ನಾನ್ ನೋಡ್ಕೋತೀನಿ ಹಾಗೆ ಅಂತ ಹೇಳಿದಾಗ ಚಾಂದಿನಿ ಒಲೆ ಮುಂದೆ ಕೂತ್ಕೊಂಡಿದ್ಲು. ಚಾಂದಿನಿ ಮಾಡುವಂತಹ ಮೀನಿನ ಸಾರಿನ ಘಮಘಮವನ್ನು ನೋಡಿ ಶಾರದಮ್ಮ ಕೂಡ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಅಮ್ಮ ಚಾಂದಿನಿ, ನಾನು ನಿಜ ಹೇಳ ಮೊಮ್ಮಗಳೇ ಹಾಗೆ ಅಂತ ಹೇಳಿದ ತಕ್ಷಣ ಅವಳ ಕಣ್ಣಲ್ಲಿ ಕಣ್ಣೀರು ಬಂತು. ಶಾರದಮ್ಮ ಗೊಂದಲದಿಂದ, ಅಯ್ಯೋ ಮಗಳೇ, ಯಾಕಮ್ಮ ಅಳ್ತಾ ಇದ್ದೀಯಾ, ಏನಮ್ಮ ಆಯ್ತು? ಅಜ್ಜಿ, ಹೆಣ್ಮಗಳಾಗಿ ಹುಟ್ಟಿ ತಂದೆಗೆ ಭಾರ ಅಂತ ನನ್ನ ಬಿಟ್ಬಿಟ್ಟು ತಂದೆ ಆ ರಾಜನ ಬಳಿ ಕೆಲ್ಸಕ್ಕೆ ಹೋಗ್ಬಿಟ್ರು. ಯಾವ ಸಂಬಂಧನೂ ಇಲ್ದಿರುವ ನೀವು. ಅಯ್ಯೋ ಪೆದ್ದಿ, ಇದಕ್ಕ ಅಳ್ತಾ ಇದ್ದೀಯಾ? ಮನುಷ್ಯ ಅಂತ ಹುಟ್ಟಿದ್ಮೇಲೆ ಒಬ್ರಿಗೊಬ್ರು ಸಹಾಯ ಮಾಡ್ಬೇಕಮ್ಮ. ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲದಿದ್ರೂ ಮಾನವತೆಯ ಸಂಬಂಧ ಇದೆ, ಈ ಮೀನಿನೊಂದಿಗೆ ಸಂಬಂಧ ಇದೆ. ಹೀಗೆ ಶಾರದಮ್ಮ ಚಾಂದಿನಿ ಒಂದೇ ಮನೆಯಲ್ಲಿ ಇದ್ದುಕೊಂಡು ಬಿಸಿ ಬಿಸಿ ಮೀನ್ಸಾರು ಮಾಡಿ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಚಾಂದಿನಿ ಮಾಡುವ ಮೀನಿನ ಸಾರು ಎಲ್ಲರಿಗೂ ತುಂಬಾನೇ ಇಷ್ಟವಾಗಿ ತುಂಬಾ ಜನರು ಬಂದು ಅವಳ ಕೈಯಿಂದ ಮೀನ್ ಸಾರನ್ನು ತೆಗೆದು ತಿಂತಾ ಇದ್ರು. ಇದರಿಂದ ಒಳ್ಳೆ ಲಾಭ ಬಂದು ಅಜ್ಜಿಯ ಕೈಯಲ್ಲಿ ಕೊಡ್ತಾ ಇದ್ಲು. ಅಜ್ಜಿ ಕೂಡ ಆ ಹಣವನ್ನು ಒಂದು ಪೆಟ್ಟಿಗೆಯಲ್ಲಿ ಇಡ್ತಾ ಇದ್ರು. ಅದನ್ನು ಅವಳು ನೋಡ್ತಾನೆ ಇದ್ಲು. ಸ್ವಲ್ಪ ದಿನಗಳ ನಂತರ ಅಜ್ಜಿಗೆ ಅನಾರೋಗ್ಯ ಕಾರಣದಿಂದ ಮಲಗಿದಲ್ಲೇ ಮಲಗಿಬಿಟ್ರು. ಆಗ ಚಾಂದಿನಿ, ಅಜ್ಜಿ, ಅಯ್ಯೋ ನನ್ ಮೊಮ್ಮಗಳೇ, ನನ್ನ ಬಾಯಿ ತುಂಬ ಅಜ್ಜಿ ಅಂತ ಕರೆದ, ನನಗೆ ಇಷ್ಟು ಸಾಕಮ್ಮ, ನನಗೆ ಇಷ್ಟು ಸಾಕು, ಇವಾಗ ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ. ಅಯ್ಯೋ ಅಜ್ಜಿ, ಹಾಗೆ ಹೇಳ್ಬೇಡಿ, ನಂಗೆ ದುಃಖ ಬರುತ್ತೆ. ದುಃಖ ಪಡ್ಬೇಡ ಕಣಮ್ಮ, ನನಗೆ ವಯಸ್ಸಾಗೋಯ್ತು, ಇನ್ನು ಆ ದೇವ್ರು ನನ್ನ ಇಲ್ಲಿ ಬಿಡ್ತಾನ? ಆ ಶಿವ ನನ್ನ ಕರಿತಾ ಇದ್ದಾನೆ, ನನಗೂ ಹೋಗ್ಬೇಕು ಅನ್ಸುತ್ತೆ. ನೀನ್ ದುಃಖ ಪಡ್ಬೇಡಮ್ಮ, ನಾನು ಹೊರಟೋಗ್ತೀನಿ. ಅಜ್ಜಿ, ದೊಡ್ಡ ಹಾಸ್ಪಿಟ್ಲಿಗೆ ಹೋದ್ರೆ ನಿಮ್ಮ ಆರೋಗ್ಯ ಸರಿಯಾಗುತ್ತೆ ಅಂತ ನಮ್ಮ ಊರಲ್ಲಿರುವ ಡಾಕ್ಟ್ರು ಹೇಳಿದ್ರು. ಬನ್ನಿ ಅಜ್ಜಿ, ನಾವು ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡೋಣ. ಅಯ್ಯೋ, ದೊಡ್ಡ ಹಾಸ್ಪಿಟ್ಲಿಗ? ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಹಣ ಖರ್ಚು ಮಾಡುವಷ್ಟು ನನ್ನ ಜೊತೆ ಹಣ ಇಲ್ಲಮ್ಮ. ಅಜ್ಜಿ, ನೀವು ಆ ಪೆಟ್ಟಿಗೆಯಲ್ಲಿ ಹಣ ಇಡೋದನ್ನ ನಾನು ತುಂಬ ಸಲ ನೋಡಿದ್ದೀನಿ, ಹಾಗೆ ಹೇಳ್ಬೇಡಿ. ಆ ಹಣನ ತಗೊಂಡೋಗಿ ನಿಮಗೆ ವೈದ್ಯ ಮಾಡೋಣ. ಓ, ಆ ಹಣನ? ಆ ಹಣ ಬೇಡ ಕಣಮ್ಮ, ನೀನು ಒಬ್ಳೇ ಇದ್ದೀಯಾ, ನಿನ್ಗೆ ಸಹಾಯ ಆಗ್ಬೇಕು ಅಂತ ನಿಂಗೆ ಒಂದು ಹೋಟೆಲ್ ಮಾಡ್ಕೊಡ್ಬೇಕು ಅಂತ ಕೂಡಿಟ್ಟ ಹಣ ಅದು. ಯಾವುದೇ ಕಾರಣಕ್ಕೂ ಅದರಿಂದ 1 ರೂಪಾಯಿನೂ ತೆಗಿಬಾರ್ದು. ಅದಲ್ಲ ಅಜ್ಜಿ, ಅದು ಇಲ್ಲ ಇದು ಇಲ್ಲ. ಅಜ್ಜಿ, ನನ್ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಆ ಹಣನ ಮಾತ್ರ ನೀನ್ ತೆಗಿಬಾರ್ದು. ಹೀಗೆ ಚಾಂದಿನಿ ಮೀನನ್ನು ಹಿಡಿದು ಮೀನಿನ ಸಾರು ಮಾಡಿ ವ್ಯಾಪಾರ ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಯಾರೋ ಮನೆ ಹೊರಗಡೆ ಒಬ್ಬ ವ್ಯಕ್ತಿ ಬಂದು ನಿಂತಿದ್ದ. ಆ ವ್ಯಕ್ತಿ ನೋಡ್ಲಿಕ್ಕೆ ವಯಸ್ಸಾಗಿ ಹರಕಲು ಬುರುಕಲು ಬಟ್ಟೆಯನ್ನು ಹಾಕಿಕೊಂಡು ಇದ್ದ. ಚಾಂದಿನಿಯನ್ನು ನೋಡಿ, ಇವಳೇ ನನ್ ಮಗಳು ಚಾಂದಿನಿ, ಇವಳು ಮುಂದೆ ಹೋಗಿ ನಾನೇ ನಿನ್ ತಂದೆ ಅಂತ ಹೇಳಿದ್ರೆ ಅವಳು ನನ್ನ ಬೆರೆಸ್ಬಿಡ್ತಾಳೆ, ಖಂಡಿತ ಇವಳಿಗೆ ನಾನೇ ಅವಳ ತಂದೆ ಅಂತ ಹೇಳ್ಬಾರ್ದು. ಆಗ ಚಾಂದಿನಿ ಬಂದು ಅವರನ್ನು ನೋಡಿ, ಯಾರ್ ನೀವು? ನಿಮಗೆ ಮೀನ್ ಸಾರು ಬೇಕಾ?
ಯಾಕೆ ಬಂದಿದ್ದೀರಾ? ಅಮ್ಮ, ನನ್ ಜೊತೆ ಕೆಲ್ಸ ಇಲ್ಲಮ್ಮ, ಹಣನೂ ಇಲ್ಲ. ಹೌದಾ, ಪರವಾಗಿಲ್ಲ ಬನ್ನಿ. ಇಲ್ ನೋಡಮ್ಮ, ನಿನಗೆ ಕೊಡ್ಲಿಕ್ಕೆ ಹಣ ಇಲ್ಲ, ನನಗೆ ಊಟ ಕೊಡ್ತೀಯಮ್ಮ? ಮೊದ್ಲು ನನಗೆ ಏನಾದ್ರೂ ಕೆಲ್ಸ ಕೊಡಿ, ನನ್ ಕೆಲ್ಸ ಮಾಡಿದ್ಮೇಲೆ ಆಮೇಲೆ ಊಟ ಕೊಡಿ. ಸರಿ, ಇವತ್ತಿಂದ ನೀವು ಇಲ್ಲೇ ಕೆಲ್ಸ ಮಾಡಿ, ನಿಮಗೆ ಮೂರೊತ್ತು ಊಟ ಕೊಟ್ಟು ಸಂಬಳ ಕೂಡ ಕೊಡ್ತೀನಿ. ಆ ಮಾತು ಕೇಳಿದ ತಕ್ಷಣ ಸುಧಾಕರ್ ಸಂತೋಷಪಟ್ಟ. ನನಗೆ ಹಣ ಎಲ್ಲ ಏನು ಬೇಡಮ್ಮ, ಊಟ ಕೊಟ್ರೆ ಸಾಕು. ಹೀಗೆ ಅಂದಿನಿಂದ ಸುಧಾಕರ್ ಮಗಳ ಜೊತೆನೆ ಕೆಲಸವನ್ನು ಮಾಡಿಕೊಂಡು ಸಂತೋಷವಾಗಿ ಇದ್ದ. ಒಂದು ಗ್ರಾಮದಲ್ಲಿ ಶಾರದಮ್ಮ ಎನ್ನುವ ವಯಸ್ಸಾದ ಅಜ್ಜಿ ಇದ್ರು. ಅವರ ಮೊಮ್ಮಗ ಸುಧಾಕರ್ ಅವನ ಹೆಂಡತಿ ವೈದೇಹಿ ಜೊತೆ ಇದ್ರು. ಶಾರದಮ್ಮನಿಗೆ ವಯಸ್ಸು ಜಾಸ್ತಿಯಾದ್ರೂ ಅವರು ತುಂಬಾ ಬುದ್ಧಿವಂತರು. ವೈದೇಹಿ ತುಂಬಾ ಓದಿದ ಹುಡುಗಿ, ಒಳ್ಳೆ ಕೆಲ್ಸದಲ್ಲಿರುವ ಹುಡುಗಿ. ಅದರಿಂದ ಸ್ವಲ್ಪ ಅವಳಿಗೆ ದಿಮಾಕು ಜಾಸ್ತಿ ಇತ್ತು. ಆ ವಿಚಾರದಲ್ಲಿ ಶಾರದಮ್ಮನಿಗೂ ವೈದೇಹಿಗೂ ಆಗ್ತಾನೆ ಇರ್ಲಿಲ್ಲ. ಒಂದು ದಿನ ಶಾರದಮ್ಮ ವೈದೇಹಿ ಜೊತೆ, ಅಮ್ಮ ವೈದೇಹಿ, ಪುಳಿಯೋಗರೆ ಮಾಡಿದೀನಿ, ಹೋಗಿ ತಿನ್ನಮ್ಮ. ಅಯ್ಯೋ ಅಜ್ಜಿ, ನನಗೆ ಪುಳಿಯೋಗರೆಲ್ಲ ಇಷ್ಟ ಆಗಲ್ಲ, ನನಗೆ ಇಷ್ಟ ಇಲ್ಲ ಅಂತ ಗೊತ್ತು ತಾನೆ, ನಾನು ಹೊರಗಡೆ ಹೋಗಿ ತಿಂಡಿ ಮಾಡ್ಕೋತೀನಿ. ನಿನಗೆ ಯಾವಾಗ ಇಷ್ಟನೋ ಆವಾಗ ತಿನ್ನಮ್ಮ. ಅಜ್ಜಿ, ಈ ಮನೆಯಲ್ಲಿ ತುಂಬಾ ಹೀಟ್ ಆಗ್ತಿದೆ, ಎಸಿ ಬೇಕು. ಯಾಕಮ್ಮ ಮನೆಗೆ ಎಸಿ ಬೇಕು? ಮನೆ ಒಳಗೆ ಮನೆ ಅಂಗಳದಲ್ಲೇ ಚೆನ್ನಾಗಿ ದೊಡ್ಡ ಮರ ಇರುವಾಗ ಎಸಿ ಬೇಕಾ? ಅಯ್ಯೋ ಅಜ್ಜಿ, ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಈ ತಿಂಗಳು ಬರುವ ಸಂಬಳದಲ್ಲಿ ನಾನು ಎಸಿನ ತಗೋತೀನಿ. ನೋಡಮ್ಮ, ಸುಮ್ನೆ ಹಣನ ವ್ಯರ್ಥ ಮಾಡ್ಬೇಡ. ಹಣ ಇಲ್ಲದ ಸಮಯದಲ್ಲಿ ಇದೆಲ್ಲ ಯೋಚನೆ ಆಗುತ್ತೆ. ಅಜ್ಜಿ, ನಾನು ನಿಮ್ಮ ಮುಂದೆನೆ ಕೂತ್ಕೊಂಡಿದ್ರೆ ನನ್ ಮನ್ಸನ್ನ ನೀವು ಬದಲಾಯಿಸ್ತೀರಾ, ನಾನು ಹೊರಟು ಕೆಲ್ಸಕ್ಕೆ ಹೋಗ್ತೀನಿ ಹಾಗೆ ಅಂತ ಹೇಳಿ ಚಂದ್ರಿಕಾ ಕೆಲ್ಸಕ್ಕೆ ಹೊರಟು ಹೋದ್ಲು. ಚಂದ್ರಿಕಾ ಕೆಲ್ಸಕ್ಕೆ ಹೊರಟು ಹೋದ ನಂತರ ಶಾರದಮ್ಮ ಅವರ ಮನ್ಸಲ್ಲಿ ಈ ರೀತಿಯ ಒಂದು ತೀರ್ಮಾನವನ್ನು ಮಾಡಿದ್ರು. ಈ ರೀತಿ ಅಹಂಕಾರ ಇರುವ ಹುಡುಗಿರನ್ನ ನಾವು ಕೋಪದಿಂದ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ. ಅವ್ರನ್ನ ಪ್ರೀತಿಯಿಂದ ಅವ್ರ ದಾರಿಯಲ್ಲೇ ಹೋಗಿ ಬದಲಾಯಿಸ್ಬೇಕು. ಖಂಡಿತ ಇವಳು ಬದ್ಲಾಗ್ತಾಳೆ. ಹೀಗಿರುವಾಗ ವೈದೇಹಿ ಆಫೀಸಿಂದ ಕೋಪದಿಂದ ಬಂದ್ಲು. ಏನಾಯ್ತಮ್ಮ, ಆಗಿದ್ದೀಯಾ? ಏನೂ ಇಲ್ಲ ಅಜ್ಜಿ, ಆಫೀಸಲ್ಲಿ ನಮ್ ಮ್ಯಾನೇಜರ್ ನನ್ನ ಬೈದ್ರು. ಯಾಕಮ್ಮ, ಏನಾಯ್ತು? ಏನೂ ಇಲ್ಲತ್ತೆ, ತಪ್ಪಾಯ್ತಾ, ಅದ್ರಿಂದನೇ ಅವರು ಬೈದ್ರು. ಇಲ್ ನೋಡಮ್ಮ ಮೊಮ್ಮಗಳೇ, ಮಾಡುವ ತಪ್ಪಲ್ಲಿ ದೊಡ್ಡ ತಪ್ಪು ಸಣ್ಣ ತಪ್ಪು ಅಂತ ಏನೂ ಇಲ್ಲ. ನಾವು ಮಾಡುವ ತಪ್ಪಿನಿಂದ ಒಂದಲ್ಲ ಒಂದಿನ ನಮ್ ಸಂಬಳನ ನಾವು ಕಳ್ಕೊಬೇಕಾಗುತ್ತೆ. ಇನ್ ಮುಂದೆ ಆ ರೀತಿ ತಪ್ಪನ್ನು ಯಾವತ್ತೂ ಮಾಡ್ಬೇಡ. ನಾನೊಂದ್ ಹೇಳ್ತೀನಿ, ಯೋಚನೆ ಇಟ್ಕಮ್ಮ. ಯಾವ ಕೆಲ್ಸ ಮಾಡಿದ್ರೂ ಪ್ರೀತಿಯಿಂದ ಕೆಲ್ಸ ಮಾಡ್ಬೇಕು. ಆವಾಗ್ಲೇ ಈ ರೀತಿ ಸಣ್ಣ ಪುಟ್ಟ ತಪ್ಪೆಲ್ಲ ನಡೆಯಲ್ಲ. ಸರಿ ಅಜ್ಜಿ, ಸರಿ, ನಾನೋಗಿ ಅಡಿಗೆ ಮಾಡ್ತೀನಿ. ಅಜ್ಜಿ, ನನ್ಗೋಸ್ಕರ ಏನು ಮಾಡ್ಬೇಡಿ, ನಾನು ಹೊರಗಡೆನೆ ಊಟ ಮಾಡಿ ಬಂದೆ. ಹೀಗೆ ಪ್ರತಿದಿನ ಹೊರಗಡೆ ತಿಂದ್ರೆ ಆರೋಗ್ಯ ಏನಾಗುತ್ತೆ ವೈದೇಹಿ?
ಹಾಗೆಲ್ಲ ಏನೂ ಆಗಲ್ಲ ಅಜ್ಜಿ, ಹಾಗೆ ಅಂತ ಮನೆಯೊಳಗೆ ಹೊರಟೋದ್ಲು. ಹೀಗಿರುವಾಗ ವೈದೇಹಿಗೆ ಆ ದಿನ ಸಂಬಳ ಸಿಕ್ತು. ಸಂಬಳ ಸಿಕ್ಕಿದ ತಕ್ಷಣ ತನ್ನ ಗಂಡನ ಬಳಿ ಹೋಗಿ, ರೀ, ಈ ತಿಂಗಳು ಸಂಬಳ ಬಂತು, ಮನೆಯಲ್ಲಿ ತುಂಬಾ ಸೆಕೆ ಆಗ್ತಿದೆ, ನಾವು ಒಂದು ಎಸಿ ತಗೊಳ್ಳೋಣ. ಎಸಿ ತಗೊಳ್ಳಿಕ್ಕೆ ಇವಾಗ ಕೈಯಲ್ಲಿ ಹಣ ಇಲ್ಲ ವೈದೇಹಿ, ನಾವು ಕೂಡಿಟ್ಟ ಹಣ ಇದೆ ಅಲ್ವ ರೀ? ಆ ಹಣವನ್ನೆಲ್ಲ ನಾವು ಖರ್ಚು ಮಾಡಿದ್ರೆ ಮುಂದಿನ ಜೀವನಕ್ಕೆ ಏನ್ ಮಾಡೋದು ರೀ? ಒಂದು ತಿಂಗಳಲ್ವಾ, ಒಂದು ತಿಂಗಳು ಅಡ್ಜಸ್ಟ್ ಮಾಡ್ಕೊಳ್ರಿ. ಆ ಸರಿ ವೈದೇಹಿ, ಇನ್ ಮುಂದೆ ನಿನ್ನಿಷ್ಟ. ಹೀಗೆ ವೈದೇಹಿ ಶಾರದಮ್ಮನಿಗೆ ಗೊತ್ತಿಲ್ಲದೆ ಮನೆಗೆ ಬೇಕಾದ ಎಸಿನ ತಗೊಂಡ್ಲು. ಆ ವಿಚಾರ ಗೊತ್ತಾಗಿ ಶಾರದಮ್ಮನಿಗೆ ಗೊತ್ತಿಲ್ಲದೆ ತಂದ್ಲು ಅಂತ ಕೋಪ ಬಂತು. ವೈದೇಹಿ ಎಸಿಯನ್ನು ತಂದ ದಿನದಿಂದ ಮನೆಗೆ ಬಂದ ತಕ್ಷಣ ಅಲ್ಲೇ ಕೂತ್ಕೊಳ್ತಾ ಇದ್ಲು, ಹೊರಗಡೆ ಬರ್ತಾನೆ ಇರ್ಲಿಲ್ಲ. ಹೀಗಿರುವಾಗ ವೈದೇಹಿಗೆ ಒಂದು ದಿನ ಆಫೀಸಿಂದ ಒಂದು ಮೆಸೇಜ್ ಬಂತು, ವೈದೇಹಿಯನ್ನು ಜಾಬಿಂದ ತೆಗ್ದಾಕಿದ್ರು ಅಂತ. ನಾನು ಏನ್ ತಪ್ಪು ಮಾಡ್ದೆ ಅಂತ ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು? ಹೀಗೆ ಮ್ಯಾನೇಜರಿಗೆ ಕಾಲ್ ಮಾಡಿ ಕೇಳಿದ್ಲು. ಆವಾಗ ಗೊತ್ತಾಯ್ತು ವೈದೇಹಿಗೆ ಮೊನ್ನೆ ನಡೆದ ಸಣ್ಣ ವಿಚಾರದಿಂದಾನೇ ಅವಳಿಗೆ ಕೆಲ್ಸ ಹೋಗಿದ್ದು ಅಂತ. ವಿಷಯ ಗೊತ್ತಾದ ತಕ್ಷಣ ಅಳ್ತಾ ಇದ್ಲು. ವೈದೇಹಿಯ ಶಬ್ದ ಕೇಳಿದ ತಕ್ಷಣ ಸುಧಾಕರ್ ಶಾರದಮ್ಮ ಅಲ್ಲಿಗೆ ಬಂದ್ರು. ವೈದೇಹಿ, ಏನಾಯ್ತು? ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು. ಆಗ ಸುಧಾಕರ್ ಶಾರದಮ್ಮ ಆಶ್ಚರ್ಯದಿಂದ ವೈದೇಹಿಯನ್ನು ನೋಡಿದ್ರು. ಕೆಲ್ಸದಿಂದ ತೆಗ್ದಾಕ್ಬಿಟ್ರಾ? ಏನ್ ನೀನ್ ಮಾತಾಡ್ತಾ ಇರೋದು? ನಿಜ ರೀ, ನನ್ನ ಕೆಲ್ಸದಿಂದ ತೆಗ್ದಾಕಿದ್ರು. ಯಾಕೆ ಇದ್ದಕ್ಕಿದ್ದಂಗೆ ನಿನ್ನ ಕೆಲ್ಸದಿಂದ ತೆಗ್ದುಬಿಟ್ರು? ರೀ, ನಾನು ಒಬ್ರಿಗೆ ಕಳ್ಸ್ಬೇಕಾದ ಹಣನ ಗೊತ್ತಿಲ್ಲದೆ ಇನ್ನೊಬ್ರಿಗೆ ಕಳ್ಸ್ಬಿಟ್ಟೆ. ಆ ತಪ್ಪಿನಿಂದನೇ ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು. ಇದು ಸಣ್ಣ ವಿಚಾರ ಹೇಗಾಗುತ್ತೆ ವೈದೇಹಿ? ನಾನೇನು ಗೊತ್ತಿದ್ದು ಮಾಡಿಲ್ಲ ರೀ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ. ನಾನು ಹೇಳ್ದೆ ಅಲ್ವಾ ವೈದೇಹಿ, ನಾವು ಸರಿಯಾದ ಮನಸ್ಸಿನಿಂದ ಕೆಲ್ಸವನ್ನು ಮಾಡ್ಬೇಕು, ಇಲ್ಲದಿದ್ರೆ ಹೀಗೇನೆ ಆಗೋದು. ನಾನ್ ನಿನ್ಗೆ ಮೊದ್ಲೇ ಈ ವಿಚಾರದ ಬಗ್ಗೆ ಹೇಳಿದ್ದೆ. ನಡೆಯೋದು ನಡ್ದೋಯ್ತು, ಇನ್ ಮುಂದೆ ಆದ್ರೂ ಬದ್ಲಾಗಮ್ಮ, ಬೇರೆ ಏನಾದ್ರೂ ಒಂದು ಒಳ್ಳೆ ಕೆಲ್ಸನ ಹುಡ್ಕೋ. ದುರಂಕಾರ ಒಂದಲ್ಲ ಒಂದಿನ ನಿನ್ನ ಗುಂಡಿಗೆ ತಳ್ಬಿಡುತ್ತೆ. ಅಜ್ಜಿ, ಇನ್ ಮುಂದೆ ನಾನು ಖಂಡಿತ ಬದ್ಲಾಗ್ತೀನಿ. ಅವತ್ ರಾತ್ರಿ ನೀವು ಯಾಕೆ ಎಸಿ ಬೇಡ ಅಂತ ಹೇಳಿದ್ರಿ ಅಂತ ಅರ್ಥ ಆಯ್ತು. ಹಾಗೆ ಅಂತ ಆ ಕಡೆ ಈ ಕಡೆ ನಡೀತಾ ಇದ್ಲು. ವೈದೇಹಿ, ಇನ್ನು ನೀನು ನಿನ್ ಕೆಲ್ಸದ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀಯಾ ಏನು? ಇಲ್ಲ ರೀ, ಈ ತಿಂಗಳಿಂದ ನಮಗೆ ಹಣಕ್ಕೆ ತುಂಬಾ ತೊಂದರೆ ಆಗುತ್ತೆ. ಕೂಡಿಟ್ಟ ಹಣ ಕೂಡ ಎಸಿ ಬೇಕು ಅದು ಇದು ಅಂತ ತಗೊಂಡಾಯ್ತು. ಇವಾಗ ನಿಮಗೆ ಬರುವ ಸಂಬಳ ಕೂಡ ಮನೆಗೆ ಸರಿಯಾಗಲ್ವೇ? ಅಜ್ಜಿಯ ಮಾತು ಕೇಳದೆ ಕೂಡಿಟ್ಟ ಹಣ ಎಲ್ಲ ಖಾಲಿ ಮಾಡ್ಬಿಟ್ಟು ಇವಾಗ ಅಜ್ಜಿಯನ್ನೇ ಕೇಳೋಣ. ಅಜ್ಜಿ ಏನಾದ್ರೂ ಆಲೋಚನೆ ಮಾಡಿ ನಮ್ಗೆ ಒಳ್ಳೆ ದಾರಿ ತೋರಿಸ್ತಾರೆ. ಸರಿ ರೀ. ಹಾಗೆ ಅಂತ ಅಜ್ಜಿ ಜೊತೆ ಏನ್ ಮಾಡೋದು ಅಂತ ಕೇಳಿದ್ರು. ಅಜ್ಜಿ, ಮನೆ ಖರ್ಚಿಗೆ ಹಣ ಇಲ್ಲ, ಮನೇನ ಹೇಗೆ ನಡ್ಸೋದು ಅಂತ ಗೊತ್ತಾಗ್ತಾ ಇಲ್ಲ. ನೀವೇ ಏನಾದ್ರೂ ದಾರಿನ ತೋರಿಸ್ಬೇಕು. ಸರಿ ಕಣಪ್ಪ, ನಾನೇ ಏನಾದ್ರೂ ಆಲೋಚನೆ ಮಾಡಿ ದಾರಿ ಹೇಳ್ತೀನಿ. ಹಾಗೆ ಅಂತ ಆ ದಿನ ರಾತ್ರಿ ಆಲೋಚನೆ ಮಾಡ್ತಿದ್ರು. ವೈದೇಹಿ ಸುಧಾಕರ್ ಪಡುವ ಕಷ್ಟವನ್ನು ನೋಡಿ ಅವರಿಗೆ ಏನಾದ್ರೂ ಒಂದು ಒಳ್ಳೆ ದಾರಿ ತೋರಿಸ್ಬೇಕು ಅಂತ ಆಲೋಚನೆ ಮಾಡಿದ್ರು. ಶಾರದಮ್ಮ ತನ್ನ ಮನ್ಸಲ್ಲಿ ಈ ರೀತಿ ಆಲೋಚನೆ ಮಾಡಿದ್ರು, ಪಾಪ ನನ್ ಮೊಮ್ಮಗ ಮೊಮ್ಮಗಳು ತುಂಬಾ ಕಷ್ಟನ ಅನುಭವಿಸ್ತಿದ್ದಾರೆ. ಆದ್ರೆ ಉದ್ಯೋಗ ಇಲ್ಲದೆ ಇಬ್ರು ತುಂಬಾ ಕಷ್ಟ ಪಡ್ತಿದ್ದಾರೆ. ಹೇಗೆ ಇವ್ರ ಸಮಸ್ಯೆನ ನಿಭಾಯಿಸೋದು ಹಾಗೆ ಅಂತ ಪುಸ್ತಕವನ್ನು ನೋಡಿದ್ರು. ಆವಾಗ ಅವರಿಗೆ ಒಂದು ಆಲೋಚನೆ ಬಂತು. ಆಗ ಮೊಮ್ಮಗನ ಕರೆದು, ಅಪ್ಪ ಸುಧಾಕರ, ವೈದೇಹಿ ಹಾಗೆ ಕರೆದ ತಕ್ಷಣ ಸುಧಾಕರ್ ಮತ್ತು ವೈದೇಹಿ ಬಂದ್ರು. ಏನಜ್ಜಿ ಕರೆದ್ರಿ? ಇಲ್ ನೋಡಮ್ಮ ವೈದೇಹಿ, ಇನ್ ಮುಂದೆ ನೀನು ಕೆಲ್ಸಕ್ಕೆ ಹೋಗೋದ್ ಬೇಡ. ಸಂಜೆ ಸಮಯದಲ್ಲಿ ಚಿಕ್ಕ ಮಕ್ಕಳಿಗೆ ನೀನು ಮನೆಯಲ್ಲೇ ಇದ್ಕೊಂಡು ಟ್ಯೂಷನ್ ಕೊಡು. ನೀನು ಪ್ರೀತಿಯಿಂದ ಅವರಿಗೆ ಪಾಠನ ಹೇಳ್ಕೊಡ್ಬೇಕು. ನನಗೆ ಹೇಗೋ ಉಪ್ಪಿನಕಾಯಿ ಹಾಕಕ್ಕೆ ಗೊತ್ತು. ನಾನು ಸುಧಾಕರು ಉಪ್ಪಿನಕಾಯಿ ವ್ಯಾಪಾರವನ್ನು ಮಾಡ್ತೀವಿ. ನೀನು ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡು. ಒಳ್ಳೆ ಆಲೋಚನೆ ಮಾಡಿದ್ರಿ ಅಜ್ಜಿ. ಹೌದಜ್ಜಿ, ಒಳ್ಳೆ ಆಲೋಚನೆ. ಆದ್ರೆ ಇವಾಗ ನನ್ ಜೊತೆ ಅಷ್ಟೊಂದು ಹಣ ಇಲ್ಲ. ಪರವಾಗಿಲ್ಲಪ್ಪ, ನನ್ ಜೊತೆ ಇದೆ. ನನ್ನ ಪೆನ್ಷನ್ ಹಣವನ್ನು ಕೂಡಿಟ್ಟಿದ್ದೀನಿ, ಅದ್ ಕೊಡ್ತೀನಿ. ಸರಿಯಾ? ಸರಿ ಅಜ್ಜಿ. ಹೀಗೆ ಮನೆ ಅಂಗಳದಲ್ಲಿ ಬೋರ್ಡನ್ನು ಹಾಕಿದ್ರು, ವೈದೇಹಿ ಟ್ಯೂಷನ್ಸ್ ಅಂತ. ಒಂದು ದಿನ ಪಕ್ಕದ ಊರಿನಿಂದ ಸಿದ್ದಯ್ಯ ಎನ್ನುವ ವ್ಯಾಪಾರಿ ಶಾರದಮ್ಮನ ಉಪ್ಪಿನಕಾಯಿ ತಗೊಳ್ಳಿಕ್ಕೆ ಬಂದ. ಅಮ್ಮ, ಯಾರಪ್ಪ ನೀನು? ನಾನು ಪಕ್ಕದೂರಿನಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ. ನಿಮ್ಮ ಉಪ್ಪಿನಕಾಯಿ ನನಗೆ ತುಂಬಾನೇ ಇಷ್ಟ ಆಗಿದೆ. ಹೌದಾ ಕಣಪ್ಪ, ನನಗೆ ನಿಮ್ಮ ಉಪ್ಪಿನಕಾಯಿ ಬೇಕು. ನಿಮ್ ಜೊತೆ ಉಪ್ಪಿನಕಾಯಿನ ತಗೊಂಡು ನಾನು ಹೊರಗಡೆ ವ್ಯಾಪಾರ ಮಾಡ್ಕೋತೀನಿ. ಆದ್ರೆ ಅದ್ರ ಮೇಲೆ ನಮ್ಮ ಉಪ್ಪಿನಕಾಯಿ ಹೆಸರು ಮಾತ್ರ ಇರ್ಬೇಕು. ಅದು ಹೇಗಮ್ಮ ಸಾಧ್ಯ? ನಮ್ಮ ಕಂಪನಿಯ ಹೆಸರಾಗ್ತೀವಿ. ಇಲ್ಲ ಕಣಪ್ಪ, ನನ್ನ ಉಪ್ಪಿನಕಾಯಿನ ತಗೊಳ್ಳೋದಾದ್ರೆ ಸಾರದ ಉಪ್ಪಿನಕಾಯಿ ಅಂತ ಅದ್ರ ಮೇಲೆ ಹೆಸರಾಕ್ಬೇಕು, ಜನರಿಗೆ ಗೊತ್ತಾಗ್ಬೇಕು. ಅಜ್ಜಿ, ನಾನ್ ನಿಮ್ಗೆ ಹಣ ಜಾಸ್ತಿ ಕೊಡ್ತೀನಿ. ಹಣಕ್ಕೆ ನಾನು ಮರಳಾಗೋದಿಲ್ಲಪ್ಪ, ನೀನಿನ್ನೂ ಹೋಗ್ಬೋದು. ಹಾಗೆ ಅಂತ ಹೇಳಿದ ತಕ್ಷಣ ಸಿದ್ದಯ್ಯ ಅಲ್ಲಿಂದ ಹೊರಟು ಹೋದ. ಶಾರದಮ್ಮ ಅಂದುಕೊಂಡ ಹಾಗೆ ಒಳ್ಳೆ ರೀತಿ ವ್ಯಾಪಾರ ಆಯಿತು. ಶಾರದನ ಉಪ್ಪಿನಕಾಯಿ ಅಂದ್ರೆ ಗೊತ್ತಿಲ್ಲದವರೇ ಇಲ್ಲ. ವೈದೇಹಿ ಕೂಡ ಮಕ್ಕಳಿಗೆ ಚೆನ್ನಾಗಿ ಟ್ಯೂಷನ್ ಅನ್ನು ತೆಗಿತಾ ಇದ್ಲು. ಒಂದು ದಿನ ವೈದೇಹಿ, ಅಜ್ಜಿ, ನಿಮ್ಮಿಂದನೇ ಇವತ್ತು ನಾವು ಇಬ್ರು ಚೆನ್ನಾಗಿದ್ದೀವಿ. ಇನ್ ಮುಂದೆ ನಾನು ನಿಮ್ ಮಾತು ಕೇಳದೆ ಏನು ಮಾಡಲ್ಲ. ವೈದೇಹಿಯ ಮಾತು ಕೇಳಿ ಶಾರದಮ್ಮ ಸಂತೋಷ ಪಡುತ್ತಾ, ವೈದೇಹಿ, ಹಣ ಹೋಗುತ್ತೆ ಬರುತ್ತೆ, ಆದ್ರೆ ನಾವು ಪ್ರೀತಿಯಿಂದ, ಬುದ್ಧಿವಂತಿಕೆಯಿಂದ, ಧೈರ್ಯದಿಂದ ಏನೇ ಮಾಡಿದ್ರು ಅದು ನಮಗೆ ಒಳ್ಳೇದೇ ಆಗುತ್ತೆ. ಅಜ್ಜಿ, ಇನ್ ಮುಂದೆ ನಾನು ನಿಮ್ಮ ದಾರಿಯಲ್ಲೇ ನಡೀತೀನಿ. ಹೀಗೆ ಆ ಕುಟುಂಬ ಸಣ್ಣ ವ್ಯಾಪಾರದಿಂದ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದ್ರು.